ನಮಸ್ಕಾರ. ಇವತ್ತು ವಿಜಯ ಕರ್ನಾಟಕ ಪೇಪರಲ್ಲಿ ಒಂದು ವರದಿ ಬಂದಿದೆ. ಆ ವರದಿಲಿ ಏನು ಹೇಳ್ತಾರೆ ಅಂದರೆ, ನಮ್ಮ ಮೆಟ್ರೋ ಟಿಕೆಟ್ ಪ್ರೈಸಲ್ಲಿ ಐದು ಪರ್ಸೆಂಟ್ ಜಾಸ್ತಿ ಆಗಬಹುದು ಮುಂದಿನ ತಿಂಗಳಿಂದ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಈ ಹಿಂದಿ ಪಕ್ಷ ಕಾಂಗ್ರೆಸ್ನವರು ನಮ್ಮ ಮೆಟ್ರೋ ಟಿಕೆಟ್ನ ಕೆಲವು ತಿಂಗಳ ಹಿಂದೆಯೇ ಸಖತ್ತು ಜಾಸ್ತಿ ಮಾಡಿದರು. ಅದು ಎಷ್ಟು ಮಟ್ಟಿಗೆ ಜಾಸ್ತಿ ಮಾಡಿದ್ದಾರೆ ಅಂದರೆ, ಕೆಲವೊಂದು ಸಲ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂದರೆ ನಮ್ಮ ಓನ್ ವೆಹಿಕಲಲ್ಲಿ ಬೈಕಲ್ಲೋ ಕಾರಲ್ಲೋ ಹೋಗಿ ಬಂದರೆ ಅದು ಮೆಟ್ರೋಗಿಂತ ಕಡಿಮೆಯಲ್ಲಿ ವರ್ಕೌಟ್ ಆಗೋದು ಇಷ್ಟು ಮಟ್ಟದಲ್ಲಿ ಇವರು ಜಾಸ್ತಿ ಮಾಡಿದ್ದಾರೆ. ಸೊ ಇವಾಗ ಐದು ಪರ್ಸೆಂಟ್ನೂ ಸೇರಿಸಿದರೆ ಮುಂದಿನ ದಿನದಲ್ಲಿ ಜನಸಾಮಾನ್ಯರು ನಿಜವಾಗ್ಲೂ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಬಳಸೋದಕ್ಕೆ ಮುಂದಾಗ್ತಾರಾ ಅಥವಾ ಪಬ್ಲಿಕ್ ಟ್ರಾನ್ಸ್ಪೋರ್ಟಿಂದ ದೂರ ಆಗ್ತಾರಾ ಅನ್ನೋ ಒಂದು ಪ್ರಶ್ನೆನ ನಾವು ಮಾಡ್ಕೋಬೇಕಾಗತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಷ್ಟು ಮುಖ್ಯ ಆಗುತ್ತೆ ಅಂದರೆ, ಬಹಳಷ್ಟು ಮುಂದುವರೆದ ದೇಶದಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ತುಂಬ ಎಫೆಕ್ಟಿವ್ ಆಗಿ ಮಾಡೋದಕ್ಕೆ ಎನ್ಕರೇಜ್ ಮಾಡ್ತಾರೆ. ಅದಕ್ಕೋಸ್ಕರ ಬಹಳ ದೇಶಗಳಲ್ಲಿ ಫ್ರೀ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಕಡೆ ಕಡಿಮೆ ದುಡ್ಡಲ್ಲಿ ಟಿಕೆಟ್ನ ಕೊಡೋದ್ರ ಕಡೆ ಕೂಡ ಗಮನ ಕೊಡ್ತಾ ಇದ್ದಾರೆ. ಕಾರಣ ಏನಂದರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಎನ್ಕರೇಜ್ ಮಾಡ್ದಂಗೆ ಮಾಡ್ದಂಗೆ ಟ್ರಾಫಿಕ್ ಸಮಸ್ಯೆ ಅಥವಾ ಪೊಲ್ಯೂಷನ್ ಸಮಸ್ಯೆ ಕಡಿಮೆ ಆಗೋದನ್ನ ಬಹಳಷ್ಟು ಕಡೆ ಕಾಣ್ತಾ ಇದ್ದೀವಿ. ಹಾಗಾಗಿ ಬಹಳ ಮುಂದುವರೆದ ದೇಶಗಳಲ್ಲಿ ಈ ಒಂದು ಟ್ರೆಂಡ್ ಶುರುವಾಗಿದೆ. ಆದರೆ ನಮ್ಮ ರಾಜ್ಯದ ಹಿಂದಿ ಪಕ್ಷಗಳ ನಾಯಕರು ಅವರಿಗೆ ಈ ವಿಚಾರಗಳು ಅಥವಾ ಈ ತರಹ ಏನು ಬೇರೆ ಬೇರೆ ದೇಶದಲ್ಲಿ ನಡೀತಾ ಇದೆ ಅದು ಕಾಣಿಸ್ತಾನೆ ಇಲ್ಲ, ಅದು ಇವ್ರಿಗೆ ಮಾದರಿ ಆಗ್ತಾನೇ ಇಲ್ಲ. ಯಾಕೆ ಅಂದರೆ ಇವ್ರಿಗೆ ಏನು ಮಾದರಿ ಅಂದರೆ ಹಿಂದುಳಿದ ರಾಜ್ಯ, ಸಾರಿ ಹಿಂದಿ ರಾಜ್ಯಗಳು ಅಥವಾ ಹಿಂದಿ ರಾಜ್ಯಗಳ ರಾಜಕಾರಣಿಗಳು ಇವರು ಮಾ ಇವರಿಗೆ ಮಾದರಿ, ಹಿಂದಿ ರಾಜ್ಯದ ಅಥವಾ ಹಿಂದಿಯ ಹೈಕಮಾಂಡ್ನವರೇ ಇವರಿಗೆ ಮಾದರಿ. ಹಾಗಾಗಿ ಇವರಿಗೆ ದೆಹಲಿಯಿಂದ ದುಡ್ಡು ತೊಗೊಂಡು ಬಂದು ಇಲ್ಲಿ ಸಬರ್ಬನ್ ಟ್ರೈನ್ ಮಾಡೋದಕ್ಕಾಗಬಹುದು ಅಥವಾ ಮೆಟ್ರೋ ಕನೆಕ್ಟಿವಿಟಿ ಮಾಡೋದಕ್ಕಾಗಬಹುದು, ಇವ್ರಿಗೆ ಯಾವ ಆಸಕ್ತಿನೂ ಇಲ್ಲ. ಆದರೆ ಇವರ ಆಸಕ್ತಿ ಇರೋದು ಕೇವಲ ಟನಲ್ ರಸ್ತೆ ಮಾಡೋದು, ಫ್ಲೈಓವರ್ಗಳು ಮಾಡೋದು ಅಥವಾ ರಸ್ತೆ ವೈಡ್ನಿಂಗ್ ಮಾಡೋದು, ಇದ್ರ ಬಗ್ಗೆ ಮಾತ್ರ ಮಾತಾಡ್ತಾರೆ ಹೊರತುನೆ ಇವರುಗಳು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಎಫೆಕ್ಟಿವ್ ಮಾಡ್ತೀವಿ, ಇಂಪ್ರೂವ್ ಮಾಡ್ತೀವಿ, ಎನ್ಕರೇಜ್ ಮಾಡ್ತೀವಿ ಅನ್ನೋದ್ರ ಕಡೆ ಗಮನನೇ ಕೊಡ್ತಾ ಇಲ್ಲ. ಹಾಗಾಗಿ ಮೆಟ್ರೋ ದರನೂ ಏರಿಸ್ತಾ ಇದ್ದಾರೆ, ನಾಳೆ ಬಿ ಎಮ್ ಟಿ ಸಿ ದರನೂ ಏರಿಸ್ತಾರೆ. ಒಟ್ಟಾರೆಯಾಗಿ ನಮ್ಮ ಜನ ಒದ್ದಾಡಿಕೊಂಡು ಟ್ರಾಫಿಕ್ನಲ್ಲಿ ಒದ್ದಾಡಬೇಕು ಅಥವಾ ಹೆಚ್ಚು ದುಡ್ಡು ಕೊಟ್ಟು ಒದ್ದಾಡಬೇಕು. ಸೊ ಆ ಥರ ಪರಿಸ್ಥಿತಿನ ಈ ಹಿಂದಿ ನಾಯಕರುಗಳು ಅಥವಾ ಹಿಂದಿ ಪಕ್ಷದ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಪರಿಹಾರ ಏನಂದರೆ ಕರ್ನಾಟಕ ಕೇಂದ್ರಿತವಾದ ಜನರನ್ನು ಆಯ್ಕೆ ಮಾಡೋದು. ಹಾಗೆ ಆಯ್ಕೆ ಮಾಡಿದಾಗ ಆ ಕರ್ನಾಟಕ ಕೇಂದ್ರಿತ ಜನ ಈ ಹಿಂದಿ ಮಾದರಿಗಳನ್ನು ಬಿಟ್ಟು ಜಗತ್ತಿನ ಮುಂದುವರೆದ ದೇಶಗಳು ಅಥವಾ ಜಗತ್ತಿನಲ್ಲಿ ಏನು ಒಳ್ಳೇದು ನಡೀತಾ ಇದೆ ಅದನ್ನು ಮಾದರಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಆ ಮೂಲಕ ಬೆಂಗಳೂರನ್ನು, ಕರ್ನಾಟಕವನ್ನು ಮುಂದಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಹೇಳಿ.